ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ವೆಂಕಟೇಶ್ವರ ಬಡಾವಣೆಯ ವಾರ್ಡ್ ನಂಬರ್ 17ರಲ್ಲಿ ಮೊಬೈಲ್ ನೆಟ್ವರ್ಕ್ ಟವರನ್ನು ನಾರಾಯಣಸ್ವಾಮಿ ಮನೆಯ ಮೇಲೆ ನಿರ್ಮಾಣ ಮಾಡುತ್ತಿರುವುದು ಸ್ಥಳೀಯರ ಆಕ್ರೋಶ ವ್ಯಕ್ತವಾಗುತ್ತಿದೆ. ಈಗಾಗಲೇ ಪವನ ಆಸ್ಪತ್ರೆ ಪಕ್ಕದಲ್ಲಿ ಒಂದು ಮೊಬೈಲ್ ಟವರನ್ನು ನಿರ್ಮಾಣ ಮಾಡಲಾಗಿದ್ದು, ಅದರ ಪಕ್ಕದಲ್ಲಿಯೇ 30 ಮೀಟರ್ ಅಂತರದಲ್ಲಿ ನಾರಾಯಣಸ್ವಾಮಿರವರ ಮನೆಯ ಮೇಲೆ ಮತ್ತೊಂದು ಮೊಬೈಲ್ ನೆಟ್ವರ್ಕ್ ಟವರನ್ನು ಖಾಸಗಿ ಸಂಸ್ಥೆಯೊಂದು ನಿರ್ಮಾಣ ಕಾಮಗಾರಿ ಮಾಡುತ್ತಿದೆ. ಈ ವಿಚಾರವಾಗಿ ಸ್ಥಳೀಯರು ಮಾಧ್ಯಮದವರ ಜೊತೆ ಮಾತನಾಡುತ್ತಾ, ಈಗಾಗಲೇ ಒಂದು ಟವರ್ ಇದ್ದು ಅದರ ಪಕ್ಕದಲ್ಲಿ ಮತ್ತೊಂದು ಟವರ್ ನಿರ್ಮಾಣ ಮಾಡುತ್ತಿದ್ದಾರೆ. ಇನ್ನು ಈ ವಿಚಾರದ ಬಗ್ಗೆ ಪುರಸಭೆ ಅಧಿಕಾರಿಗಳಿಗೆ ದೂರು ನೀಡಿದರೂ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಮ್ಮ ಬಡಾವಣೆಯಲ್ಲಿ ವೃದ್ಧರು, ಸಣ್ಣ ಸಣ್ಣ ಮಕ್ಕಳು, ಶುಗರ್ ಪೇಷಂಟ್ಸ್ ಹಾಗೂ ಶಾಲೆಯೂ ಸಹ ಇದ್ದು, ಟವರಿಂದ ಬರುವ ರೇಡಿಯೇಷನ್ಸ್ ತುಂಬ ಅನಾನುಕೂಲಗಳಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ನಾವು ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇದನ್ನು ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತೆರವುಗೊಳಿಸಬೇಕೆಂದು ಹೇಳಿದರು.
ಇದೆ. ಇಲ್ಲಿ ಸುಮಾರು ನಿನ್ನೆನಿಂದ ಬಂದು ನಿನ್ನೆ ನಾವು ಅಧ್ಯಕ್ಷರಿಗೂ, ಮುನ್ಸಿಪಾಲ್ಟಿ ಅಧ್ಯಕ್ಷರಿಗೂ ಮತ್ತು ಮುಖ್ಯಾಧಿಕಾರಿಗಳಿಗೆಲ್ಲ ತಿಳಿಸಿದ್ದೀವಿ. ಅಧ್ಯಕ್ಷರು ಬಂದು ನೋಡ್ಕೊಂಡು ಹೋದರು. ಅದ್ರ ಬಗ್ಗೆ ಏನು ಒಂದು ಚೂರು ನಮಗೆ ಮಾನ್ಯತೆ ಇಲ್ಲ. ಇವಾಗ ತಿರುಗಿ ನಾವು ತಿರುಗಿ ಇವತ್ತು ಹೋಗಿ ನಮ್ಮ ಮುಖ್ಯಾಧಿಕಾರಿಗಳಿಗೆ ಪುರಸಭೆಯಲ್ಲಿ ತಿಳಿಸಿದ್ದೀವಿ. ಆಯಿತು, ಅದೇನೋ ಮಾಡಿ ನೋಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಅದು ಮುಂದೆ ಯಾವ ರೀತಿ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ಇಲ್ಲಿ ಈ ವಾರ್ಡಲ್ಲಿ ಇರೋರು ವೃದ್ಧಾಪರು ಅವರು ಇವರು ಜಾಸ್ತಿ ಇದ್ದಾರೆ, ಎಲ್ಲ ಶುಗರ್ ಪೇಷಂಟ್ಗಳು ಜಾಸ್ತಿ ಇದ್ದಾರೆ. ಅದರಿಂದ ಅವ್ರಿಗೆ ತೊಂದರೆ ಆಗುತ್ತೆ, ಯಾರಿಗೂ ಬೇಡ, ಇದು ನಮ್ಗೆ ಅವಶ್ಯಕತೆ ಇಲ್ಲ ಅಂತ ನಾವು ಮುಖ್ಯವಾಗಿ ಅವ್ರಿಗೆ ಹೇಳಿದ್ದೀವಿ. ಯಾರೂ ಅದು ಸ್ಪಂದಿಸ್ತಾ ಇಲ್ಲ. ಏನು ಮಾಡಬೇಕು, ಅದನ್ನ ಯಾವ ರೀತಿ ಏನು ಮಾಡಬೇಕು ಅಂತ ನಮ್ಗೆ ಯಾರೂ ಅದ್ರ ಬಗ್ಗೆ ಯೋಚನೆನೂ ಮಾಡಿಲ್ಲ, ನಮಗೆ ತಿಳಿಸಲೂ ಇಲ್ಲ. ಇದರಿಂದ ಅದು ಬೇಡ ಅನ್ನೋದು ನಮ್ಮಿದು. ಅದು ರದ್ದು ಮಾಡಬೇಕು, ಅದು ಕ್ಯಾನ್ಸಲ್ ಮಾಡಿ ರದ್ದು ಮಾಡಿದ್ರೆ ಸಾಕು ನಮ್ಗೆ.
ಮುನ್ಸಿಪಲ್ ಆಫೀಸ್
7ನೇ ತಾರೀಕು ಕೊಟ್ಟಿರೋದು, ಶುಕ್ರವಾರ. ಶುಕ್ರವಾರ.
ಶುಕ್ರವಾರ.
ನನ್ನ ಹೆಸರು ಚೈತ್ರ ಅಂತ. ನಾನು ಶ್ರೀನಿವಾಸಪುರದ ವೆಂಕಟೇಶ್ವರ ಬಡಾವಣೆಯ ವಾರ್ಡ್ ನಂಬರ್ 17 ಅನ್ನೋದರಲ್ಲಿ ವಾಸವಾಗಿದ್ದೇನೆ. ನನಗೆ ಒಂದು ಆಲ್ಕುಪ್ಪ ಶ್ರೀನಿವಾಸ ನಾರಾಯಣ ಸ್ವಾಮಿ ಅನ್ನೋರ ಮನೆಯಿಂದ ತೊಂದರೆ ಆಗ್ತಾ ಇದೆ. ಅವರು ಟವರ್ ಹಾಕ್ತಾ ಇದ್ದಾರೆ ಮನೆ ಮೇಲೆ. ನಾನು ವೆಂಕಟೇಶ್ವರ ಬಡಾವಣೆಯಲ್ಲಿರೋದಕ್ಕಿಂತ ಅಲ್ಲಿ ಟವರ್ ಹಾಕ್ತಾ ಇರೋದಕ್ಕಿಂತ ನನಗೆ ಭಯ ಆಗ್ತಾ ಇದೆ, ನನಗೆ ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ಎಲ್ಲರ ಆರೋಗ್ಯದ ಮೇಲೆ ಏರುಪೇರಾಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇರೋದು, ಚಿಕ್ಕ ಮಕ್ಕಳು ಎಲ್ಲರೂ ಇದ್ದಾರೆ, ಅದಕ್ಕೆ ರೇಡಿಯೇಷನ್ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಅದನ್ನ ನಿಲ್ಲಿಸಬೇಕಾಗಿ ವಿನಂತಿ ಕೇಳ್ಕೊಳ್ಳುತ್ತಾ ಇದ್ದೀನಿ.
నేను ప్రెస్ వాళ్ళు వచ్చినారు, ఇంతకు మీరు రావాలి తిరిగిన. అది వాళ్ళు ఇప్పుడే దాన్ని అనుకోని ఇప్పుడు ఇచ్చేస్తా ఉంటారు. నేను ఇంత ఉండమని సరే, నేను వచ్చేట్లేదు, అప్పుడే నేను
ನಾಳೆ.
మేము చూసుకుంటాం.
ನನ್ನ ಹೆಸರು ಶ್ರೀನಾಥ್ ಅಂತ, ಸನ್ ಆಫ್ ಪುರುಷೋತ್ತಮಯ್ಯ, ವೆಂಕಟೇಶ್ವರ ಬಡಾವಣೆ, CA school ಹತ್ತಿರ, ವಾರ್ಡ್ ನಂಬರ್ 17.
ವಾರ್ಡ್ ನಂಬರ್ 17.
ಆಲ್ರೆಡಿ ಪವನ್ ನರ್ಸಿಂಗ್ ಹೋಮಲ್ಲಿ ಟವರ್ ಇತ್ತು. ಮತ್ತೆ ಇನ್ನೊಂದು ಟವರ್ಗೆ ನಮಗೆ ನಮ್ಮ ಗಮನಕ್ಕೆ ಬರ್ದಿರ ಟವರ್ಗೆ ಇನ್ಸ್ಟಲೇಷನ್ ಮಾಡೋದಕ್ಕೆ ಗಣ್ಯ ವ್ಯಕ್ತಿಗಳು ಮತ್ತು ದೊಡ್ಡ ದೊಡ್ಡವರು ಸೇರಿ ಮಾಡ್ತಾ ಇದ್ದಾರೆ. ಇಲ್ಲಿ ತೊಂದರೆ ಆಗತ್ತೆ ಅಂತ ಅಂದ್ಬಿಟ್ಟು ಸ್ಕೂಲ್ ಇದೆ, ಮಕ್ಕಳಿದ್ದಾರೆ, ಇನ್ನೊಬ್ರು ಇದ್ದಾರೆ, ವೃದ್ಧರಿದ್ದಾರೆ, ಇವ್ರಿಗೆಲ್ಲ ತೊಂದರೆ ಆಗುತ್ತೆ, ನಾವು ಮಾಡಬೇಡಿ ಅಂತ ಅಂದ್ಬಿಟ್ಟು ಅರ್ಜಿ ಕೊಟ್ಟಿದ್ರು ಕೂಡ ಕಿವಿಗೆ ಹಾಕ್ಕೊಂತೀರಾ ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇದ್ದಾರೆ. ನಿನ್ನೆ ರಾತ್ರಿ 1 ಗಂಟೆ ತನಕ ಕೆಲಸ ಮಾಡಿದ್ದಾರೆ. ಮಕ್ಕಳು ಎಕ್ಸಾಮ್ಸ್ ಟೈಮು ಓದ್ತಾ ಇದ್ದಾರೆ, ಅವ್ರು ಡಿಸ್ಟರ್ಬ್ ಆಗುತ್ತೆ ಅಂತ ಒಂದು ಸೆನ್ಸ್ ಕೂಡ ಇಲ್ಲ ಅವ್ರಿಗೆ. ಅಷ್ಟು ಇದ್ರಾಗಿ 12 ಗಂಟೆ ತನಕ ಕೆಲಸ ಮಾಡಿದ್ದಾರೆ, 1 ಗಂಟೆ ತನಕ ಕೆಲಸ ಮಾಡಿದ್ದಾರೆ. ನಾಯ್ಸ್ ಪೊಲ್ಯೂಷನ್ ಆಗುತ್ತೆ ಅನ್ನೋ ಒಂದು ಪರಿಜ್ಞಾನನೇ ಇಲ್ಲ ಅವ್ರಿಗೆ. ಕೆಲಸ ಮುಗಿಸ್ಬಿಡ್ಬೇಕು, ಹೊಟ್ಟೋಗ್ಬೇಕು. ಆ ಅರ್ಜಿ ಕೊಟ್ಟಿದ್ದೀವಿ ನಿಲ್ಲಿಸಿ ಅಂತ ಹೇಳಿದ್ರೆ 20 ಪೈಸೆ ಪೇಪರಲ್ಲಿ ನಾವು ನೀವು ಕೊಟ್ಟಿರೋ ಅರ್ಜಿ ಏನು ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ ಅವರು. ಇದು ನಮ್ಮ ಸಮಸ್ಯೆ. ನಮಗೆ ಇಲ್ಲಿ ಟವರ್ ಬೇಡ, ನಾವು ಅರ್ಜಿ ಕೊಟ್ಟಿದ್ದೀವಿ ನಿಲ್ಲಿಸಿ ಅಂತ ಅಂದ್ಬಿಟ್ಟು ಕೇಳ್ಕೊಂತ ಆಫೀಸಲ್ಲಿ ಅರ್ಜಿ ಕೊಟ್ಟಿದ್ದೀವಿ, ಮತ್ತೆ ಮುಖ್ಯ ಅಧಿಕಾರಿಗಳಿಗೆ ಅರ್ಜಿ ಮುಖಾಂತರ ಎಲ್ಲರದ್ದು ಸಹಿಗಳು ಹಾಕ್ಬಿಟ್ಟು ಕೊರಿಯರ್ ಮಾಡಿದ್ದೀವಿ, DC ಆಫೀಸ್ಗೆ ಕೊಟ್ಟಿದ್ದೀವಿ.
ಆಫೀಸ್ ಮುಖ್ಯ ಅಧಿಕಾರಿಗಳಿಗೆ.
ಮುನ್ಸಿಪಲ್ ಆಫೀಸ್ ಸಂಬಂಧ
ಬರ್ಸ್ತಾ ಇಲ್ಲ, ಯಾರು ಬರ್ಸ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾರು ಅನಿಸ್ತಾ ಇಲ್ಲ.
ಬರ್ತಾರೆ, ನೋಡ್ಕೊಂತಾರೆ, ಹೋಗ್ತಾ ಇದ್ದಾರೆ ಅಷ್ಟೇ ಹೊರತೆ ಕಾರ್ಯ ಕೆಲಸ ನಿಲ್ಲಿಸಿ ಅಂತ ಏನು
ಅದ್ರ ಬಗ್ಗೆ ಹೋಗ್ತಾ ಇದ್ದಾರೆ ಅಷ್ಟೇ. ಅಷ್ಟು ಬಿಟ್ಟು ಅದ್ರ ಬಗ್ಗೆ ಏನು ಒಂದು ಒಂದು ನಿಮಿಷನೂ ಅವರು ಕಾಳಜಿ ಇಲ್ಲ.
ಮುನ್ಸಿಪಲ್ ಆಫೀಸ್ ಅಧ್ಯಕ್ಷರು ಬಂದ್ರು ಹೊಟ್ಟೋದ್ರು ಅಷ್ಟೇ,
ಅಧ್ಯಕ್ಷರು ಬಂದಿದ್ರು,
ಹೊಟ್ಟೋದ್ರು ಅಷ್ಟೇ. ಬಂದರು ಹೊಟ್ಟೋದ್ರು, ಬಂದು ನೋಡ್ಕೊಂಡು ಹೋದ್ರು.
ಬಂದ್ರು ಹೊಟ್ಟೋದ್ರು. ಸರ್, ಇಲ್ಲಿ ಟವರ್ ಬೇಡ ಅಂತಾನೆ ನಮ್ಮ ಟವರ್ ಅನಿಸಿಕೆ ಇಲ್ಲ, ಬೇಡವೇ ಬೇಡ ನಮಗೆ.
ಇಲ್ಲಿ ಬೇಡ ಅಂತ ನಮ್ಮ ಅನಿಸಿಕೆ.
ಆಲ್ರೆಡಿ ಇದೆ, ಅದರಿಂದನೇ ರೇಡಿಯೇಷನ್ಸ್ ಜಾಸ್ತಿ ನಮಗೆ. ಮತ್ತೆ ಇನ್ನೊಂದು ಟವರ್ ಇಟ್ಕೊಂಡು ರೇಡಿಯೇಷನ್ ಇಟ್ಕೊಂಡು ನಾವೇನು ಮಾಡೋಣ? ಮಕ್ಕಳಿಗೆ ತೊಂದರೆ ಆಗತ್ತೆ, ನಮಗೆ ತೊಂದರೆ ಆಗತ್ತೆ. ನಾಳೆ ದಿವಸ ವಯಸ್ಸಾದವ್ರು ಇದ್ದಾರೆ, 24 ಗಂಟೆ ಹಾಸ್ಪಿಟಲ್ ತಿರುಗಾಡೋದಕ್ಕಾಗತ್ತ ನಾವು?
ವಯಸ್ಸಾದವರು ಇದ್ದೀರಿ.